Hello, good morning.
ಇವತ್ತು ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಫ್ಯಾಮಿಲಿ ಫುಲ್ ವೆಕೇಶನ್ ಹೋಗ್ತಾ ಇದ್ದೀವಿ. ಸೊ ತುಂಬ ದಿನದ ಮೇಲೆ ಮಂಗಳೂರು ಹೋಗ್ತಾ ಇದ್ದೀವಿ. ತುಂಬ ಬೋರ್ ಆಗಿಬಿಟ್ಟಿತ್ತು. ಎಲ್ಲಾದರೂ ಹೋಗೋಣ ಹೋಗೋಣ ಅಂತ ಹೇಳಿ ಒಂದು ತ್ರೀ ಡೇಸ್ ರಿಲ್ಯಾಕ್ಸ್ ಮಾಡ್ಕೊಂಡು ಆರಾಮಾಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಈಗ ಆನ್ the way just ಈಗ ಮೈಸೂರಿಂದ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ನನ್ನ ಮುದ್ದು, ನನ್ನ ಹಸ್ಬೆಂಡ್ ಡ್ರೈವ್ ಮಾಡ್ತಾ ಇದ್ದಾರೆ. ಆದಷ್ಟು ನಾವು ಈ ಒಂದು ತ್ರೀ ಡೇಸ್ ವೆಕೇಶನ್ ಏನು ಹೋಗ್ತಾ ಇದ್ದೀವಿ, ಸೊ ಓವರ್ ಆಲ್ ತ್ರೀ ಡೇಸ್ನು ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸಪೋಸ್ ಒಂದೇ ವಿಡಿಯೋದಲ್ಲಿ ಕವರ್ ಆಗಲಿಲ್ಲ ಅಂತಂದರೆ ನಾನು ಸೆಕೆಂಡ್ ಇನ್ನೊಂದು ಪಾರ್ಟ್ ಟೂ ಥರ ಇನ್ನೊಂದು ವಿಡಿಯೋ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ. Let see, ನೋಡೋಣ. ಹಾಯ್ ಮಾಡು ಮಗ್ನೆ.
ನನ್ನ ಮಗ ಹುಟ್ಟಿದಾಗಿಂದ ಹೊರ್ಗಡೆ ಹೋಗೋದೇ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಯಾಕಂತಂದರೆ ಅವ್ನು ತುಂಬ ಚಿಕ್ಕವನಾಗಿರೋದ್ರಿಂದ ಅವನಿಗೆ ಟ್ರಾವೆಲ್ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅನ್ನೋ ಭಯ ಯಾವಾಗಲೂ ಇರುತ್ತೆ. ಒಂದು ಸಲ ಹೀಗೆ ಊಟಿಗೆ ಹೋಗ್ಬಿಟ್ಟು ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ರಗಳೆ ಮಾಡಿಬಿಟ್ಟಿದ್ದ. ಅದರಿಂದ ಆದಷ್ಟು ಸ್ವಲ್ಪ ಗ್ಯಾಪ್ ತೊಗೊಳ್ತೀವಿ ಒಂದು ಟ್ರಿಪ್ಪಿಂದ ಇನ್ನೊಂದು ಟ್ರಿಪ್ಗೆ. ಬಟ್ ಫೈನಲಿ ನನಗೆ ಒಂದು ಲಾಂಗ್ ವೆಕೇಷನ್ ಬೇಕಿತ್ತು, ಯಾಕಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು ಮನೆಯಲ್ಲಿ. ಸೊ ತುಂಬ ದಿನದಿಂದ ಎಲ್ಲಾದರೂ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು ಫೈನಲಿ ಹೊರಟ್ವಿ. ಏನಂತಂದರೆ ಸ್ಟಾರ್ಟಿಂಗಲ್ಲಿ ಒಂದು ತ್ರೀ ನೈಟ್ಸ್ ಫೋರ್ ಡೇಸ್ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಆ ಜಾಗ ಎಲ್ಲ ನೋಡಿ ನನಗೆ ಇನ್ನೂ ಒಂದಿನ ಎಕ್ಸ್ಟ್ರಾ ಎಕ್ಸ್ಟೆಂಡ್ ಮಾಡಬೇಕು ಅನ್ನಿಸ್ತು. So four nights five days trip ಆಗೋಯ್ತು ಓವರಾಲ್ ನಮ್ಮ ಟ್ರಿಪ್ಪು. ಯಾಕಂತಂದರೆ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ನಿಮಗೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಆನ್ the way Hunsur reach ಆದ್ವಿ. ಸ್ವಲ್ಪ ಕಾಫಿ ಕುಡಿಯೋಣ ಅನ್ನಿಸ್ತು. ಹಾಗೆ ಆನ್ the way ಒಂದು ಕೆಫೆ ನೋಡಿದ್ವಿ, ಹಾಟ್ ಕಪ್ ಅಂತ ಹೇಳಿ. ಸೊ ಒಳಗಡೆ ಹೋದ್ವಿ. ನನ್ನ ಮಗ ಅಂತೂ ಕಾಫಿ ಟೇಸ್ಟ್ ಇಲ್ಲಿವರೆಗೂ ಅವ್ನು ಮಾಡೇ ಇಲ್ಲ. ನಮಗೆ ಕಾಫಿ ಕೊಟ್ಟರೆ ಅವನು ಅದನ್ನು ಬೇರೆ ಅದನ್ನು ಅವನು ಟೇಸ್ಟ್ ಮಾಡ್ತಾ ಇದ್ದ, ಏನೋ ಡಿಫ್ರೆಂಟ್ ಆಗಿದೆಯಲ್ಲ ಟೇಸ್ಟ್ ಅಂತ ಹೇಳಿ. ಚೆನ್ನಾಗಿದೆ ಕೆಫೆ, ಸಿಂಪಲ್ ಆಗಿದೆ. But yeah, on the way ಯಾರಾದರೂ ಹೋಗ್ತಾ ಒಂದು ಕಾಫಿ ಟೀ ಬ್ರೇಕ್ ತೊಗೊಳ್ಬೋದು, not bad. ನಂಗೆ ಇಷ್ಟ ಆಯಿತು.
ಹ್ಞೂ ಬಿಸಿ ಬಿಸಿ ಕಾಫಿ ಬಂತು. ನನಗೆ ಕಾಫಿ ಇಷ್ಟ ಆಯಿತು, ಚೆನ್ನಾಗಿತ್ತು ಸ್ಟ್ರಾಂಗಾಗಿ. ಯೂಶ್ವಲಿ ನಾನು ಕಾಫಿ ಟೀ ಕುಡಿಯೋದೇ ಇಲ್ಲ, ನನಗೆ ಅಭ್ಯಾಸನೇ ಇಲ್ಲ. ತುಂಬ ಅಪರೂಪಕ್ಕೆ ಯಾವಾಗಾದರೂ ಕುಡಿತೀನಿ ಅಷ್ಟೇ, ಲೈಕ್ ಒಂದು ಸಿಕ್ಸ್ ಮಂತ್ಸ್ಗೆ ಅಥವಾ ಒಂದು ತ್ರೀ ಮಂತ್ಸ್ಗೆ ಒಂದು ಆ ಥರ. ಸೊ ಚೆನ್ನಾಗಿತ್ತು. ಈ ರೀತಿ ಟ್ರಾವೆಲಿಂಗಲ್ಲಿ ಕಾಫಿ ಕುಡಿಯೋಕೆ ಚೆನ್ನಾಗಿರುತ್ತಲ್ವಾ? I think ಇಲ್ಲಿ ನನ್ನ ವಿಡಿಯೋ ನೋಡ್ತಿರೋರಲ್ಲಿ ತುಂಬ ಜನ ಕಾಫಿ ಲವರ್ಸ್ ಇರ್ತೀರ. ಕಾಫಿ ಕುಡ್ದಿದ್ದಾಯಿತು, ಮತ್ತೆ ನಮ್ಮ ಪ್ರಯಾಣ ಶುರು ಆಯಿತು. ಮುಂಚೆ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಟ್ರಾವೆಲ್ ಮಾಡ್ತಾಯಿದ್ವಿ ಮಗು ಆಗೋಕ್ಕೆ ಮುಂಚೆ. ಆಗ ನಾವು ಯೂಶ್ವಲಿ ಮೈಸೂರಿಂದ ಹೊರಟ್ರೆ ನಮ್ಮ ಡೆಸ್ಟಿನಿ ರೀಚ್ ಆಗೋವರೆಗೂ ಮ್ಯಾಕ್ಸ್ ಟು ಮ್ಯಾಕ್ಸ್ ಟೂ ಅಥವಾ ತ್ರೀ ಸ್ಟಾಪ್ಸ್ ಅಷ್ಟೇ ತೊಗೊಳ್ತಾ ಇದ್ವಿ. ಆದರೆ ನಮ್ಮ ಪಾಪು ಆದಮೇಲೆ ಅವನು ಅಷ್ಟು ನಮಗೆ ಡ್ರೈವ್ ಮಾಡೋಕ್ಕೆ ನನ್ನ ಹಸ್ಬೆಂಡ್ಗೆ ಅವ್ನು ಬಿಡೋದೇ ಇಲ್ಲ. ಮಧ್ಯ ಮಧ್ಯ ನಾವು ಫ್ರೀಕ್ವೆಂಟಾಗಿ ಸ್ಟಾಪ್ ತೊಗೊಳ್ತಾನೆ ಇರ್ತೀವಿ. ಮಧ್ಯ ಮಧ್ಯ ನಿಲ್ಲಿಸಿ ಸ್ವಲ್ಪ ಅವನ್ನ ಸಮಾಧಾನ ಮಾಡಿ ಅವನ್ನ ಎಲ್ಲಾದರೂ ಓಡಾಡಿಸೋದು ಈಗೆಲ್ಲ ಮಾಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಕಿರಿಕಿರಿ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಆಮೇಲೆ ನಮಗೂ ಒಂಥರ ಇಂಟ್ರೆಸ್ಟ್ ಹೊಟ್ಟೋಗ್ಬಿಡುತ್ತೆ, ಈ ಓವರಾಲ್ ಟ್ರಿಪ್ಪೇ ಅಪ್ಸೆಟ್ ಆದಂಗೆ ಆಗ್ಬಿಡುತ್ತೆ. ಅದರಿಂದ ಆದಷ್ಟು ಅವನ ಕನ್ವಿನಿಯನ್ಸಿ ಏನಿದೆ ಅದನ್ನೇ ನಾವು ಫೋಕಸ್ ಮಾಡ್ತೀವಿ. ಸೊ ಎಗೇನ್ ನಾವು ಹೋಗ್ತಾ ಇದ್ದೀವಿ. ಸ್ಟಿಲ್ ಇನ್ನೂ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಅಷ್ಟೇ ಇದೆ ಟೈಮು. ನಾವು ರೀಚ್ ಆಗೋಕ್ಕೆ ರಾತ್ರಿ ಆಗುತ್ತೆ. ಬಟ್ ಆನ್ the way ಏನೇನು ನಡೆಯುತ್ತೆ, ಏನೇ ಯಾವ್ಯಾವ ಊರ ಮೇಲೆ ಹೋಗ್ತೀವಿ, ಹೇಗಿರುತ್ತೆ ಈ ನೇಚರ್ ಹೇಗಿರುತ್ತೆ, ಯಾಕಂದರೆ ನಾವು ಮಡಿಕೇರಿ ಮೇಲೆ ಹೋಗ್ತೀವಿ, ಇದನ್ನೆಲ್ಲ ನೀವು ನೋಡ್ತಾ ಇರಿ ಈ ವಿಡಿಯೋನಲ್ಲಿ. ನನಗಂತೂ ಪರ್ಸ್ನಲಿ ಟ್ರಾವೆಲಿಂಗ್ ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ತುಂಬ ಜನಕ್ಕೆ ಟ್ರಾವೆಲ್ ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ಪರ್ಸ್ನಲಿ ನಾನು ತುಂಬ ಎಂಜಾಯ್ ಮಾಡ್ತೀನಿ. ನನಗೆ ಅದರಲ್ಲೂ long travel ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟಿಷ್ಟ. ನಾನು ಮದುವೆಗೆ ಮುಂಚೆ ಕೂಡ ನಾನು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ತುಂಬ ಟ್ರಾವೆಲ್ ಮಾಡ್ತಾಯಿದ್ದೆ. ಮದುವೆ ಆದಮೇಲೆ ನಾನು ನನ್ನ ಹಸ್ಬೆಂಡ್ ಜೊತೆನೇ ಟ್ರಾವೆಲ್ ಮಾಡಬೇಕು, ಬೇರೆ ಆಪ್ಷನ್ ಇಲ್ಲ ಸದ್ಯಕ್ಕೆ. ನೋಡೋಣ, ಇನ್ ಫ್ಯೂಚರು ನನ್ನ ಫ್ರೆಂಡ್ಸ್ ಯಾರಾದರೂ ಕಂಪ್ನಿ ಸಿಕ್ಕಿದ್ರೆ ಡೆಫಿನೆಟ್ಲಿ ನಾನು ಫ್ರೆಂಡ್ಸ್ ಜೊತೆ ಎಲ್ಲ ಟ್ರಾವೆಲ್ ಮುಂದಕ್ಕೂ ಮತ್ತೆ ಮಾಡೋಕ್ಕೆ ಸಾಧ್ಯವಾದರೆ ಖಂಡಿತ ಮಾಡ್ತೀನಿ. Because ಎಲ್ಲ ನನ್ನ ಏಜ್ ಗ್ರೂಪ್ ಅವ್ರು ಯಾರ್ಯಾರಿದ್ದಾರೆ ನನ್ನ ಫ್ರೆಂಡ್ಸ್ ಆಲ್ಮೋಸ್ಟ್ ಎಲ್ಲರಿಗೂ ಮದುವೆ ಆಗಿಬಿಟ್ಟಿದೆ ಆ್ಯಂಡ್ ಮಕ್ಕಳಾಗ್ಬಿಟ್ಟು ಎಲ್ಲರೂ ಎಂಗೇಜ್ ಆಗಿದ್ದಾರೆ ಅವ್ರವ್ರ ಲೈಫ್ನಲ್ಲಿ. ಸೊ ನಾವು ಅಪರೂಪಕ್ಕೆ ಸಿಗೋದೇ ತುಂಬ ಕಮ್ಮಿ. ಅದರಿಂದ ಟ್ರಾವೆಲ್ ಮಾಡುವಷ್ಟು ಸಿಗೋಕ್ಕೆ ಯಾರಿಗೂ ಟೈಮೇ ಇಲ್ಲ. ಜಸ್ಟ್ ಈಗ ತಾನೇ ನಾವು ಪುತ್ತೂರು ರೀಚ್ ಆಗಿದ್ದೀವಿ. ಮಧ್ಯಾಹ್ನ ಆಗಿದೆ, ಊಟದ ಸಮಯ, ಹೊಟ್ಟೆ ಹಸಿತಾ ಇದೆ ಸಿಕ್ಕಾಬಟ್ಟೆ. ಆನ್ the way ಒಂದು ರೆಸ್ಟೋರೆಂಟ್ ನೋಡಿದ್ರು, ಸೊ ಇಲ್ಲೇ ನಿಲ್ಸಿದ್ದಾರೆ ನನ್ನ ಹಸ್ಬೆಂಡು. ನೋಡೋಣ ಎಲ್ಲಿ ಫುಡ್ಡು ಟೇಸ್ಟ್ ಹೇಗಿರುತ್ತೆ, ಏನು ತೊಗೊಳ್ತೀವಿ, no idea. But definitely fish items ತೊಗೊಳ್ತೀವಿ, ಯಾಕಂತಂದರೆ ಮಂಗಳೂರು ಉಡುಪಿ ಸೈಡ್ ಅಂತಂದ ಮೇಲೆ ನಾವೆಲ್ಲ ಫಿಶ್ನ ಟ್ರೈ ಮಾಡದೆ ಇರೋಕ್ಕಾಗಲ್ಲ ಅಲ್ಲ. ನೋಡಿ, ಇಲ್ಲಿ ನಾನೀಗ chapati, chicken curry and rava fish fry ತೊಗೊಂಡಿದ್ದೀವಿ. ಹಾಗೆ ರೈಸಲ್ಲಿ ಬಿರಿಯಾನಿ ತೊಗೊಂಡ್ವಿ. ಸಿಂಪಲ್ಲಾಗಿ ತೊಗೊಂಡ್ವಿ, ಜಾಸ್ತಿ ಹೆವಿನೂ ತಿನ್ನೋಕ್ಕಾಗಲ್ಲ ಟ್ರಾವೆಲಿಂಗ್ ಇರೋದ್ರಿಂದ. ಅಗೇನ್ ಊಟ ಮುಗೀತು, ಇಮಿಡಿಯೇಟ್ಲಿ ಹೊರಟ್ಬಿಟ್ವಿ. ಈಗ ನಾವು ಬಂದು ರೀಚ್ ಆಗಿದ್ದೆ ನಮ್ಮ almost near destiny Mangaluru. So ಮಂಗಳೂರಿಗೆ ಬರ್ತಿದ್ದಾಗೆ ಫೈವ್ ತರ್ಟಿ ಆಗಿತ್ತು. ಇಲ್ಲಿಂದ ಇನ್ನೂ ನಾವು ಸಿಕ್ಸ್ಟಿ ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕಾಗಿತ್ತು. ಸುಮ್ಮನೆ ಓಲ್ ಡೇ ವೇಸ್ಟ್ ಆಗಿಬಿಡುತ್ತೆ. ಅದ್ರ ಬದಲು ಇಲ್ಲಿ ಹೇಗಿದ್ರು ಪೆನಂಬೂರ್ ಬೀಚ್ ಇದೆ ಅಲ್ವಾ, ಒಂದಷ್ಟು ಈ ಬೀಚ್ನಲ್ಲಿ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ಒಟ್ಟಿಗೆ ರೂಮ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಪೆನಂಬೂರ್ ಬೀಚ್ಗೆ ಹೋದ್ವಿ. ನನ್ನ ಮಗ ಹುಟ್ಟಿದಾಗಿಂದ ಅವನಿಗೆ ಇದು ಫಸ್ಟ್ ಬೀಚ್ ವಿಸಿಟ್ ಆಗಿತ್ತು. ಅವನಿಗೆ ಮನೆ ಹತ್ರನೇ ಸ್ವಲ್ಪ ಮಣ್ಣು ಮರಳು ನೋಡಿದ್ರೆ ಆಟಾಡೋಕೆ ಹೋಗ್ಬಿಡ್ತಾನೆ. ಆದರೆ ಇಲ್ಲಿ ಒಟ್ಟಿಗೆನೇ ಇಷ್ಟೊಂದು ಮರಳಿರೋದನ್ನ ನೋಡಿ ಅವ್ನು ಸಿಕ್ಕಾಪಟ್ಟೆ ಖುಷಿ ಆದ, ಎಕ್ಸೈಟ್ ಆಗಿಬಿಟ್ಟಿದ್ದ. ನನಗೆ ಅವನ್ನ ಕರ್ಕೊಂಡು ಹೋಗೋದೇ ಒಂದು ಹಿಂಸೆ ಆಗಿಬಿಟ್ಟಿತ್ತು ನಮ್ಮಿಬ್ರಿಗೂ. ಯಾಕಂತಂದರೆ ಅವನು ಹೆಜ್ಜೆ ಹೆಜ್ಜೆಗೂ ಮಣ್ಣಲ್ಲಿ ಆಟಾಡೋಕೆ ಹೋಗ್ತಾ ಇದ್ದ. ಸೊ ನಾವು ಆದಷ್ಟು ಅವನ್ನ ಬೀಚ್ ಹತ್ರಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವನ್ನ ಕನ್ವಿನ್ಸ್ ಮಾಡಿ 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 ಬಾ ಇನ್ನೂ ಇದೆ ಅಲ್ಲಿ ಆಟ ಆಡುವ ಅಂತ ಕರ್ಕೊಂಡು ಹೋಗ್ತಾ ಇದ್ವಿ. ಏನೇ ಹೇಳಿ ಮಕ್ಳಿಗೆ ಈ ರೀತಿ ಎಲ್ಲ ವೆಕೇಷನ್ ಅಂತ ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸು ಅಥವಾ ಒಂದು ಫೋರ್ ಮಂತ್ಸ್ ಒನ್ಸ್ ಕರ್ಕೊಂಡು ಹೋಗಬೇಕಾಗತ್ತೆ. ಯಾಕಂತಂದರೆ ಅವ್ರಿಗೂ ಚೇಂಜಸ್ ಬೇಕಾಗಿರುತ್ತೆ. ಯಾವಾಗಲೂ ಮನೆಯಲ್ಲೇ ಇರ್ತಾರೆ. ಸಿಟಿನಲ್ಲಿ ನಾವು ಕೂಡ ಜಾಸ್ತಿ ಪೇರೆಂಟ್ಸ್ ಹೊರ್ಗಡೆ ಬಿಡೋಕ್ಕೋಗಲ್ಲ ಭಯ ಪಟ್ಕೊಂಡು. ಹಳ್ಳಿಲಾದರೆ ಅಟ್ಲೀಸ್ಟ್ ಊರಲ್ಲೆಲ್ಲ ಮನೆ ಮುಂದೆಲ್ಲ ಆಟ ಆಡ್ತಾ ಇರ್ತಾರೆ ಮಕ್ಳುಗಳು. ಅದರಿಂದ ನನಗೆ ನನ್ನ ಮಗನ ಅಟ್ಲೀಸ್ಟ್ ಅವಾಗವಾಗ ವೆಕೇಷನ್ ಕರ್ಕೊಂಡು ಹೋಗಬೇಕು ಅಂತ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಅವನು ತುಂಬ ಎಂಜಾಯ್ ಮಾಡ್ತಾನೆ, ಅದು ತುಂಬ ಇಂಪಾರ್ಟೆಂಟು. ಆ್ಯಂಡ್ ಮಕ್ಳುಗಳು ಕೂಡ ಬೇಗ ಜನಗಳ ಜೊತೆ ಬೆರೆಯೋಕ್ಕೆ ಅವಕಾಶ ಸಿಗುತ್ತೆ. ಯಾವಾಗಲೂ ಮನೆಯಲ್ಲೇ ಇಟ್ಕೊಂಡಿದ್ರೆ ಏನಾಗುತ್ತೆ, ಅವ್ರಿಗೂ ಒಂಥರ ಮಂಕಾಗ್ಬಿಡ್ತಾರೆ ಮಕ್ಕಳು. ಏನಂತೀರಾ?
ನನ್ನ ಮಗನ ಜೊತೆ ನಾನು ಸ್ವಲ್ಪ ಹೊತ್ತು ಆಟ ಆಡೋಣ ಅಂತ ಹೇಳಿ ಇಲ್ಲಿ ಹೋದರೆ ಅವನ್ನ ನನ್ನ ಕೈಲಿ ಹಿಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. Because ಅವ್ನು ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದ ಫಸ್ಟ್ ಟೈಮ್ ಅಷ್ಟೊಂದು ನೀರಲ್ಲಿ ಆಟ ಆಡೋದಕ್ಕೆ. ಆದರೆ ನನಗೆ ಅವನ್ನ ಹ್ಯಾಂಡಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ನಾನು ತುಂಬ ಕಷ್ಟಪಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಸುಮಾರು ಹೊತ್ತು ಆಟ ಆಡಿದ್ರು ಅವನ ಜೊತೆ. ಆಮೇಲೆ ನನಗೂ ಅವನ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡೋಣ ಅನ್ನಿಸ್ತು. ಬಟ್ ಅವನ್ನ ಹಿಡ್ಕೊಳ್ಳೋದು ಮಾತ್ರ ನಾನು ತುಂಬ ಹಿಂಸೆ ಪಡ್ತಾ ಇದ್ದೆ. I think ವಿಡಿಯೋದಲ್ಲಿ ನೋಡೋರಿಗೆ ಗೊತ್ತಾಗ್ಬೋದು ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ. ಅವ್ನು ನನಗೆ ಬ್ಯಾಲೆನ್ಸೇ ಸಿಗ್ತಾ ಇರಲಿಲ್ಲ, ಓಡೋಗ್ಬಿಡ್ತಾ ಇದ್ದ. ಒಂದು ಸ್ವಲ್ಪನೂ ಭಯನೇ ಆಗ್ತಿರ್ಲಿಲ್ಲ ಅವನಿಗೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ ಅಂತ ಹೇಳ್ಬೋದು. ಆ್ಯಕ್ಚುಲಿ ಅವನ್ನ ನಾವು ಜಾಸ್ತಿ ನೋಡ್ಕೊಳ್ಳೋದೇ ಆಯಿತು. ಅದರಿಂದ ನಮ್ಗೆ ಅಷ್ಟೊಂದು ನೀರಲ್ಲಿ ಅವತ್ತಿನ ದಿನ ನನಗೆ ನನ್ನ ಹಸ್ಬೆಂಡ್ಗೆ ಆಡೋ ಕಷ್ಟ ಆಗಲಿಲ್ಲ. ಬಟ್ ನೆಕ್ಸ್ಟ್ ಡೇ ಇನ್ನೂ ನಾವಿಲ್ಲೇ ಇರೋದ್ರಿಂದ ನಾಳೆಯಿಂದ ಇನ್ನೂ ಮೂರು ದಿನ ಇರ್ತೀವಲ್ಲ, ಆಟ ಆಡಿದ್ರೆ ಆಯಿತು ಅಂತ ಹೇಳಿ ಅವನಿಗೆ ಫಸ್ಟು ಅವನ ಒಂದು ಖುಷಿ ಏನಿದೆ ಅದನ್ನು ನಾವು ನೋಡೋಕೆ ಇಷ್ಟಪಟ್ವಿ. ಇಲ್ಲಿ ಬೋಂಡಾಸ್ ಅಂತ ಕರೀತಾರೆ, ಇದನ್ನು ತಿಂತಾರೆ. ಅದು ಒಂದು ದಡಕ್ಕೆ ಬಂದ್ಬಿಟ್ಟಿತ್ತು, ನೀವೀಗ ನೋಡಿದ್ರಲ್ಲ ಅದು. ಸೊ ತುಂಬ ಜನ ಬಂದಿದ್ದರು. ಯಾಕಂದರೆ ಇದು ಮಕ್ಳಿಗೆಲ್ಲ ಆಲ್ಮೋಸ್ಟ್ ಇಯರ್ ಎಂಡ್ ಆಗಿರೋದ್ರಿಂದ ಎಲ್ಲರೂ ವೆಕೇಷನ್ ಬರ್ತಾರೆ ಫ್ಯಾಮಿಲಿ. ಎಲ್ರಿಗೂ ಖುಷಿ ಅಲ್ವಾ ಸಮುದ್ರದಲ್ಲಿ ಆಟ ಆಡೋದು ಅಂತಂದರೆ. ನನ್ನ ಮಗ ನೋಡಿ ಹೇಗೆ ಓಡ್ತಾ ಇದ್ದಾನೆ, ನಮ್ಮ ಕೈಗೆ ಸಿಗ್ತಾ ಇಲ್ಲ ಅವನು. ಅವನ ಪಾಡ್ಗೆ ಅವನು ಓಡ್ತಾ ಇದ್ದಾನೆ, ನನ್ನ ತಲೆನೇ ಕೆಡಿಸ್ಕೊಂಬೇಡಿ ನನ್ನ ಬಗ್ಗೆ ಅನ್ನೋ ಥರ. ಆದರೆ ನಾವು ಹಂಗೆ ಬಿಡೋಕ್ಕಾಗಲ್ವಲ್ಲ, ಅವನ ಹಿಂದೆ ನಾವು ಕೂಡ ಓಡೋಗ್ತಾ ಇದ್ವಿ. ಒಂಥರ ಮಜಾ ಇತ್ತು, ಸಖತ್ತಾಗಿತ್ತು. ಒಳ್ಳೆ ಸಂಜೆ ಈವ್ನಿಂಗ್ನ ಎಂಜಾಯ್ ಮಾಡಿದ್ವಿ ನಾವು ತುಂಬ.
ಮಗ ಸೂಪರ್ ಅನ್ನು ಸೂಪರ್.
ಹಾಗೆ ಸಮುದ್ರದ ದಡದಲ್ಲಿ ತುಂಬ ಟೂರಿಸ್ಟ್ ಬರೋ ಕಾರಣ ಮಕ್ಳುಗಳಿಗೆ ಆಟಾಡೋಕ್ಕೆ ಅಂತ ಹೇಳಿ ಒಂದಷ್ಟು ಈ ಒಂದು ಎಕ್ಸಿಬಿಷನ್ ಥರ ಒಂದು ಗೇಮ್ಸ್ಗಳನ್ನ ಅಲ್ಲಿ ಸೆಟಪ್ ಮಾಡಿದರು ಅಂತ ಹೇಳ್ಬೋದು. ಬಟ್ ಅಷ್ಟು ಮಕ್ಳು ಯಾರೂ ಅದನ್ನು ಆಡ್ತಾ ಇರಲಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಬೀಚಲ್ಲೇ ಆಟ ಆಡ್ತಾಯಿದ್ರು. ನೀರಲ್ಲಿ ಆಟ ಆಡಿದ್ದೆಲ್ಲ ಮುಗೀತು. ಈಗ almost time eight o'clock ಆಗಿದೆ. ಸೊ ನಾವು ರೂಮ್ಗೆ ಬೇಗ ಹೋಗಿ ರೀಚ್ ಆಗಬೇಕಾಗಿತ್ತು. ಹೋಗ್ತಾ ಇದ್ದೀವಿ, ಆನ್ the way ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಬೀಚಿಂದ ನಮ್ಮ ಒಂದು ಕಾಟೇಜ್ಗೆ ಸಿಕ್ಸ್ಟಿ ಕಿಲೋಮೀಟರ್ ಇತ್ತು. ಜಸ್ಟ್ ಕಾಟೇಜ್ ರೀಚ್ ಆದ್ವಿ. ನಾನು ಬುಕ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಡೌಟ್ ಇತ್ತು, ನಿಜವಾಗ್ಲೂ ಆ ಒಂದು ಫೋಟೋಸಲ್ಲಿರೋಷ್ಟೇ ಚೆನ್ನಾಗಿದೆಯಾ ಅಂತ. ಬಟ್ ಹೇಳ್ತೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವು ಈ ಒಂದು ಅಕಾಮಡೇಷನ್ ನೋಡಿದ ಮೇಲೇ ನನಗೆ ಇನ್ನೂ ಒಂದಿನ ಎಕ್ಸ್ಟೆಂಡ್ ಮಾಡಬೇಕು ನಮ್ಮ ಟ್ರಿಪ್ನ ಅಂತ ಅನಿಸಿದ್ದು. ಮೇಯ್ನ್ಲಿ ನಾವಿಲ್ಲಿ ಬುಕ್ ಮಾಡಿದ್ದು ಪ್ರೈವೇಟ್ ಬೀಚ್ ಕಾಟೇಜ್ ಅಂತ. ಅಂತಂದರೆ ನಮ್ಮ ಕಾಟೇಜ್ ಬಂದರೂ ತುಂಬ ಲಿಮಿಟೆಡ್ ರೂಮ್ಸ್ ಮಾತ್ರ ಇರುತ್ತೆ, ಕೇವಲ ಐದೇ ರೂಮ್ ಇದ್ದಿದ್ದು. ಸೊ ತುಂಬ ಜಾಸ್ತಿ ಕ್ರೌಡೆಡ್ ಮಾಡ್ಕೊಳ್ಳಲ್ಲ ಓನರ್ ಆ ಥರ. ಸೊ ನಮ್ಮ ಕಾಟೇಜ್ ಫ್ರಂಟೇ ಬೀಚ್ ಇರುತ್ತೆ, ಅಂದರೆ ಬೀಚ್ ವ್ಯೂ ಇರುತ್ತೆ ನಿಮಗೆ. ನಾನು ಸಾಧ್ಯವಾದರೆ ಮಾರ್ನಿಂಗ್ ಅದನ್ನು ನಿಮಗೆ ತೋರಿಸ್ತೀನಿ, because ಈಗ ಕತ್ಲಿರೋದ್ರಿಂದ ಏನೂ ಕಾಣೋದಿಲ್ಲ. ಆಲ್ಮೋಸ್ಟ್ ಟೈಮ್ ಕೂಡ ಈಗ ಆಲ್ಮೋಸ್ಟ್ ಏಯ್ಟ್ ತರ್ಟಿ ನೈನ್ ಆಗ್ತಾ ಬಂದಿದೆ. ನೋಡಿ, ನಮ್ಮ ಒಳಗಡೆ ರೂಮ್ ಒಳಗಡೆ ಈ ರೀತಿ ಇದೆ, ಇನ್ಸೈಡ್ ವ್ಯೂ ಈ ರೀತಿ ಇದೆ. ತುಂಬ ಸ್ಪೇಷಿಯಸ್ ಆಗಿದೆ ರೂಮು. ಕಾಟ್ ಕೂಡ ಕಿಂಗ್ ಸೈಜ್ ಬೆಡ್ ಇದೆ. ಸೊ ಕುತ್ಕೊಳ್ಳೋಕ್ಕೆ ಒಂದು table, two chairs, T V cabinet, ಪ್ರತಿಯೊಂದು ತುಂಬ ಚೆನ್ನಾಗಿ ಒಂದು ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. Because usually ಈ ಒಂದು ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಚಿಕ್ಕ ಚಿಕ್ಕದಾಗಿ ರೂಮ್ಸ್ ಮಾಡಿಬಿಡ್ತಾರೆ, ತುಂಬ ಕಂಜೆಸ್ಟೆಡ್ ಅನಿಸುತ್ತೆ. ಆದರೆ ಇಲ್ಲಿ ಆ ರೀತಿ ಇರಲಿಲ್ಲ. ಪ್ರತಿಯೊಂದು ರೂಮ್ ಕೂಡ ಇಷ್ಟೇ ಸ್ಪೇಷಿಯಸ್ ಆಗಿತ್ತು. ನಂಗೆ ತುಂಬ ಖುಷಿ ಆಗೋಯ್ತು. ಹಾಗೆ ವಾರ್ಡ್ರೂಬ್ ನೀವು ನೋಡ್ತಾ ಇರ್ಬೋದು, ಫುಲ್ ಎಷ್ಟು ದೊಡ್ಡದಾಗಿದೆ, ಎಷ್ಟು ಸ್ಪೇಷಿಯಸ್ ಆಗಿದೆ, ಎಷ್ಟು ಬಟ್ಟೆ ಬೇಕಾದರೂ ಇಟ್ಕೋಬೋದು. ಬಟ್ ನಾವು ಇಷ್ಟೆಲ್ಲ ವಾರ್ಡ್ರೋಬ್ ಯೂಸ್ ಮಾಡೋದಿಲ್ಲ, ಬಟ್ ಸ್ಟಿಲ್ ಅವ್ರು ಮಾಡಿಸಿದ್ದಾರೆ. ಹಾಂ, ನೆಕ್ಸ್ಟು ಈಗ ಬಾತ್ರೂಮ್ಗೆ ಹೋಗ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆ್ಯಂಡ್ ಹೈಜೀನ್ನ ಮೇಂಟೈನ್ ಮಾಡಿದ್ದಾರೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಅಕಾಮಿಡೇಷನ್ನು ತುಂಬ ಕ್ಲೀನ್ ಇದ್ದಷ್ಟು ನಮಗೆ ಆ ಒಂದು ಓಲ್ಡ್ ಟ್ರಿಪ್ ತುಂಬ ರಿಲ್ಯಾಕ್ಸ್ಡ್ ಅನಿಸುತ್ತೆ, ತುಂಬ ಖುಷಿ ಆಗುತ್ತೆ. ವಾಶ್ರೂಮೇ ಚೆನ್ನಾಗಿಲ್ಲ ಅಂತಂದರೆ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಅದರಲ್ಲೂ ನನಗೆ ಸ್ವಲ್ಪ ಮನೆಯಲ್ಲಿ ಓ ಸಿ ಡಿ ಪ್ರಾಬ್ಲಮ್ ಇದೆ ನನಗೆ. ಅಂದರೆ ನಂಗೆ ತುಂಬ ಕ್ಲೀನ್ ಕ್ಲೀನ್ ಅಂತ ಹೇಳ್ತಾ ಇರ್ತೀನಿ ನಾನು ಯಾವಾಗ್ಲೂ. ಅದರಿಂದ ನನಗೆ ಹೊರ್ಗಡೆ ಅಕೊಮಡೇಷನ್ಸ್ ಯಾವಾಗಲೇ ಬುಕ್ ಮಾಡಬೇಕು ಅಂದರೂ ಫಸ್ಟು ನಾನು ಫೋಕಸ್ ಮಾಡೋದೇ ವಾಶ್ರೂಮ್ ಚೆನ್ನಾಗಿದೆಯಾ, ಬಾತ್ರೂಮ್ ಕ್ಲೀನಾಗಿದೆಯಾ ಅಂತ. ಅದರಿಂದ ನನಗೆ ಇಲ್ಲಿ ತುಂಬಾ ಸ್ಯಾಟಿಸ್ಫೈ ಆಯಿತು ಅಂತ ಹೇಳ್ಬೋದು. ಸೊ ಈಗ already time ten o'clock ಆಗಿದೆ, ತುಂಬ ಲೇಟ್ ಆಗಿತ್ತು, ಟ್ರಾವೆಲ್ ಮಾಡಿ ಸಾಕಾಗಿತ್ತು ನಮಗೂ, ಅದರಿಂದ ಮಲ್ಕೊಂಬಿಟ್ವಿ. ಈಗ ಮಾರ್ನಿಂಗ್ ಆಗಲೇ ಒಂದು ಸಿಕ್ಸ್ ತರ್ಟಿ ಟೈಮ್ ಈಗ. ಸೊ ಕಾಫಿ ಆರ್ಡರ್ ಮಾಡಿದ್ವಿ, ಕಾಫಿ ಬಂತು, ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು ನಾನು ಫಸ್ಟು ನನಗೆ ಬೀಚ್ ನೋಡಬೇಕಪ್ಪ ಅಂತ ಹೇಳಿ ನಾನು ಹೊರಟುಬಿಟ್ಟೆ. ಯಾಕಂದರೆ ನನ್ನ ಮಗ ನನ್ನ ಹಸ್ಬೆಂಡ್ ಇಬ್ಬರು ಇನ್ನೂ ಮಲ್ಕೊಂಡಿದ್ರು. ನಾನು ಒಬ್ಬಳೇ ಫಸ್ಟು ಆ ಒಂದು ಅರ್ಲಿ ಮಾರ್ನಿಂಗ್ ಬೀಚ್ ವ್ಯೂ ಇದೆಯಲ್ಲ, ಏನೋ ಒಂಥರ ರಿಲ್ಯಾಕ್ಸ್ಡ್ ಅನಿಸುತ್ತೆ. ಸೊ ನನಗಂತೂ ಒಂದು ಫೈವ್ ಇಯರ್ಸ್ ಆಗಿಬಿಟ್ಟಿತ್ತು ಬೀಚ್ ವಿಸಿಟ್ ಮಾಡಿ. ಅದರಿಂದ ನನಗೆ ತುಂಬ ಎಕ್ಸೈಟೆಡ್ ಆಗಿದೆ ಅಂತ ಹೇಳ್ಬೋದು. Because ನಾನು ಪೆನಂಬೂರ್ ಬೀಚಲ್ಲಿ ನಾವು ಅಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರು ಕೂಡ ನನಗೇನೋ ಸ್ಯಾಟಿಸ್ಫೈ ಆಗಲಿಲ್ಲ, ನಾನೇನು ನೀರಲ್ಲಿ ಆಟ ಆಡೋಕ್ಕೂ ಆಗಲಿಲ್ಲ. ನನಗೆ ಕಾಮಾಗಿ ಬೀಚ್ ಹತ್ರ ಒಂದಷ್ಟೊತ್ತು ಕುತ್ಕೊಂಡ್ಬಿಡ್ಬೇಕು ಒಬ್ಬಳೇ ಅನ್ನಿಸ್ಬಿಟ್ಟಿತ್ತು. ಸೊ ನೋಡಿ, ನೋಡ್ತಾ ಇದ್ದೀರಾ ನಮ್ಮ ಒಂದು ಅಕಾಮಡೇಷನ್ ಮುಂದೆ ಈ ಥರ ಪ್ರೈವೇಟ್ ಬೀಚ್ ಇರುತ್ತೆ. ಅದರಿಂದ ಈ ಒಂದು ಕಾಟೇಜಸ್ನ ತುಂಬ ಲಿಮಿಟೆಡ್ ಆಗಿ ಅವರು ರೆಂಟ್ ಕೊಡ್ತಾರೆ ಅಂತ ಹೇಳ್ಬೋದು. ಹಾಗೆ ಒಂದಷ್ಟೊತ್ತು ಆ ಅಲೆಗಳನ್ನ ನೋಡ್ಕೊಂಡು ಹಾಗೆ ಕುತ್ಕೊಂಡ್ಬಿಟ್ಟಿದ್ದೆ. ಅದಾದ ಮೇಲೆ ನಮ್ಮ ಅಕಾಮಡೇಷನ್ ಒಳಗಡೆನೆ, ಅಂದರೆ ನಮ್ಮ ಕಾಟೇಜ್ ಅಂತ ಏನು ಹೇಳ್ತೀನಿ, ಅದ್ರ ಒಳಗಡೆ ಮಕ್ಳುಗಳಿಗೆ ಆಟ ಆಡೋಕ್ಕೆ ಅಂತ ಒಂದಷ್ಟು ಈ ರೀತಿ ಡಿಸೈನ್ ಮಾಡಿದ್ದಾರೆ. ಅಂದರೆ ಜೂಗಾಲಿ ಇದೆ, ಅಥವಾ ಏನು ಹೇಳ್ತಾರೆ ಜೊಂಕ ಪಿಂಕ ಅಂತನೋ ಹೇಳ್ತಾರಲ್ವ, ಸೊ ಅದನ್ನೆಲ್ಲ ಡಿಸೈನ್ ಮಾಡಿದ್ದಾರೆ. ಸೊ ಮಕ್ಳು ಆಟ ಆಡ್ಬೋದು. ಬಟ್ ಇಲ್ಲಿ ನನ್ನ ಮಗ ಆಡಲೇ ಇಲ್ಲ, ನಾನು ನನ್ನ ಹಸ್ಬೆಂಡನ್ನೇ ಆಟ ಆಡ್ತಾ ಇದ್ವಿ. ನೀವೆಲ್ಲ ನೋಡ್ತಾ ಇರ್ಬೋದು. ನನ್ನ ಮಗ ನನ್ನ ಹಸ್ಬೆಂಡ್ ಇಬ್ಬರು ಹಾಗೆ ಒಂದಷ್ಟು ಒಳ್ಳೆ ಮಾತಾಡಿಕೊಂಡು ಆಟ ಆಡ್ಕೊಂಡು ನಿಂತಿದ್ರು. ಸೊ ನಾನು ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದೆ, ಆ ಒಂದು ನೇಚರ್ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಮಗಂಗಂತೂ ಮರಳು ಬಿಟ್ಟು ಅವ್ನು ಬರೋಕ್ಕೆ ರೆಡಿ ಇರಲಿಲ್ಲ. ಯಾಕಂತಂದರೆ ಅವ್ನಿಗೇನೋ ಒಂಥರ ಅದನ್ನು ಮರಳು ಮುಟ್ಟಿದ್ರೆ ಸಾಕು ಅವ್ನಿಗೇನೋ ಒಂಥರ ಆನಂದ ಖುಷಿ. ಅದಾದಮೇಲೆ ಇಬ್ಬರು ಸೇರಿಕೊಂಡು ಈ ಕಪ್ಪೆಗೂಡು ಅಂತ ಕಟ್ತಾರಲ್ಲ ಮರಳಲ್ಲಿ, ಅದನ್ನೆಲ್ಲ ಕಟ್ತಾ ಇದ್ರು ಅಪ್ಪ ಮಗ. ಯಾ, it's good memory ಅಲ್ಲ. ಈ ವಿಡಿಯೋನ ಒಂದಷ್ಟು ವರ್ಷ ಬಿಟ್ಟು ನನ್ನ ಮಗ ನೋಡಿದಾಗ ಅವನಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಒಂದು ಒಳ್ಳೆ ಮೆಮೊರಿನ ನಮ್ಮಮ್ಮ ಕ್ರಿಯೇಟ್ ಮಾಡಿದಾಳೆ ಅಂತ ಹೇಳಿ ಮೋಸ್ಟ್ಲಿ ಅವ್ನು ನೆನೆಸ್ಕೊಳ್ತಾನೆ. ನೋಡಿ, ನೋಡ್ತಾ ಇರ್ಬೋದು, ಈ ಕಪ್ಪೆಗೂಡನ್ನ ಮಾಡ್ತಾಯಿದ್ರು.
ಇದೆಲ್ಲ ಎಷ್ಟು ಚೆನ್ನಾಗಿರುತ್ತಲ್ಲ, ಇದನ್ನೆಲ್ಲ ನಾವು ಕೂಡ ನಮ್ಮ ಚೈಲ್ಡ್ಹುಡ್ ಡೇಸ್ನಲ್ಲಿ ಮಾಡೇ ಇರ್ತೀವಿ. ಆದರೆ ಈಗಿನ ಸಿಟಿ ಮಕ್ಕಳಿಗೆ ಇಂತಹ ಆಟಗಳು ಏನು ಅಂತಲೂ ಗೊತ್ತಿರೋದಿಲ್ಲ. ಆದಷ್ಟು ನಮ್ಮ ಮಕ್ಕಳಿಗೆ ನಾವು ಆಡಿರುವಂತಹ ಒಂದು ಹಳೆ ಆಟಗಳೇನಿದೆ ಅದನ್ನೆಲ್ಲ ನಾವು ಅರ್ಥ ಮಾಡಿಸೋಕ್ಕೆ ಪ್ರಯತ್ನ ಮಾಡಿದ್ರೆ ಚೆನ್ನಾಗಿರುತ್ತೆ. ಹೀಗೆ ಒಂದಷ್ಟು ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನಮ್ಮ ಕಾಟೇಜಲ್ಲೇ ನಮಗೆ ಬ್ರೇಕ್ಫಾಸ್ಟ್ ಅರೇಂಜ್ ಆಗಿತ್ತು. ತಿಂಡಿ ತಿನ್ಕೊಂಡು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗಿಬಿಟ್ಟು ಮತ್ತೆ ಬೀಚ್ಗೆ ಹೋಗೋಣ ಅಂತ ರೆಡಿ ಆಗಿ ಹೊರಟ್ವಿ. ಇಷ್ಟೆಲ್ಲ ಆಗುವಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಸ್ವಲ್ಪ ನೈಟೆಲ್ಲ ಸ್ಪೈಸಿ ಫುಡ್ನೇ ತಿಂದ್ಬಿಟ್ಟಿದ್ವಿ, ಹೊಟ್ಟೆ ಎಲ್ಲ ಹಾಳಾಗುತ್ತೆ ಅಂತ ಹೇಳಿ ಮಧ್ಯಾಹ್ನದ ಲಂಚ್ನ ಕರ್ಡ್ ರೈಸ್ ತಿಂದ್ವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನನ್ನ ಮಗ ಬಿಸ್ಕೆಟ್ನ ಸ್ಪೂನಲ್ಲಿ ತಿಂತಾ ಇದ್ದಾನೆ. ನಾನಂತೂ ನನ್ನ ಲೈಫಲ್ಲಿ ಈ ವಿಚಿತ್ರನ ಎಲ್ಲೂ ನೋಡಿಲ್ಲ. ಅವನಿಗೇನೋ ಒಂಥರ ಪ್ರತಿಯೊಂದಕ್ಕೂ ಸ್ಪೂನಲ್ಲೇ ತಿನ್ನಬೇಕು, ಸ್ಪೂನ್ ಯೂಸ್ ಮಾಡಬೇಕು ಅನ್ನೋ ಒಂದು ಕಾನ್ಷಿಯಸ್ ಮೈಂಡು ಯಾಕೆ ಅಂತ ನನಗೂ ಗೊತ್ತಿಲ್ಲ.
ಹಾಯ್, ಏನ್ ತಿಂತಾ ಇದ್ಯಾ?
ಈವನ್ ಅವನು ಏನೇ ತಿನ್ನಬೇಕು ಅಂದರೂ, ಈವನ್ ಆ್ಯಪಲ್ನ ನಾನು ಫುಲ್ ಒಂದು ಆ್ಯಪಲ್ ಕೊಟ್ಟರು ಕೂಡ ಸ್ಪೂನ್ ಇಸ್ಕೊಳ್ತಾನೆ.
ಕರ್ಡ್ ರೈಸ್ ತಿಂತಾ ಇದ್ಯಾ?
ಬಟ್ ಅದು ಕೈಲಿ ತಿನ್ನೋಕ್ಕಾಗಲ್ಲ, ಆದರೂ ಅವ್ನು ಟ್ರೈ ಮಾಡ್ತಾನೆ.
ಸ್ಪೂನಲ್ಲಿ ಬಿಸ್ಕೆಟ್ ತಿಂತಾ ಇದ್ಯಾ?
ಆ ಥರ ಒಂದು ಒಂದಷ್ಟು ಲೈಟಾಗಿ ಮಧ್ಯಾಹ್ನದ ಲಂಚ್ನ ಮುಗಿಸಿ ನಾವು ಮತ್ತೆ ಇಲ್ಲಿ ಈಗ ಮಲ್ಪೆ ಬೀಚಿಗೆ ಬಂದ್ವಿ.
ಮುದ್ದು.
ಮಲ್ಪೆ ಬೀಚಲ್ಲಿ ನನಗೆ ಜಾಸ್ತಿ ಫೋಟೋಸು ವಿಡಿಯೋಸ್ನ ಮಾಡ್ಕೊಳಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ನೋಡಿ, ನಾನು ಈ ರೀತಿ ರೆಡಿಯಾಗಿದೆ, ನನ್ನ ಒಂದು ಔಟ್ಫಿಟ್ ಈ ಥರ ಇತ್ತು. ಈ ಬಿಸಿಲಿಗೆ ನನಗೆ ಒಂಥರ ಫೋಟೋಸು ವಿಡಿಯೋಸ್ ತೆಗಿಯೋಕ್ಕೆ ಇಂಟ್ರೆಸ್ಟೇ ಬರಲಿಲ್ಲ, ಅಷ್ಟು ವಾತಾವರಣ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತ ಹೇಳ್ಬೋದು. ಎಗೇನ್ ಮತ್ತೆ ರೂಮ್ಗೆ ಹೋದ್ವಿ. ರೂಮ್ಗೆ ಹೋಗ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಬೀಚಿಗೆ ಬಂದ್ವಿ. Because ನಾವು ಫಸ್ಟ್ ಒಂದಷ್ಟು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ, ಆದರೆ ಆ ಬಿಸಿಲಿಗೆ ಜಾಸ್ತಿ ಫೋಟೋಸೇ ತೆಗಿಯೋಕ್ಕಾಗಲಿಲ್ಲ. ಎಗೇನ್ ವಾಪಸ್ ರೂಮ್ಗೆ ಹೋಗ್ಬಿಟ್ಟು ಮತ್ತೆ ಬಂದು ನೀರಲ್ಲಿ ಆಟ ಆಡೋಕ್ಕೆ ಇಳಿದ್ವಿ. ಹೀಗೆ ಎಗೇನ್ ಇವತ್ತು ಕೂಡ ಸಂಜೆವರೆಗೂ ಸಮುದ್ರದಲ್ಲಿ ಹೀಗೆ ಆಟ ಆಡ್ತಾ ಇದ್ವಿ. ಸಂಜೆ ಹೋಗಿದ್ದೇ ಗೊತ್ತಾಗಲಿಲ್ಲ ನಮಗೆ, ಯಾಕಂತಂದರೆ ತುಂಬ ವರ್ಷಗಳಾದಮೇಲೆ ನಾವು ಬೀಚ್ಗೆ ಬಂದಿದ್ದಲ್ವ. ಸೊ ಅದರಿಂದ ನಮಗೆ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಆಸೆ ಆಗ್ತಾಯಿತ್ತು. ಅದಾದಮೇಲೆ ರೂಮ್ಗೆ ಹೋಗಿ ಫ್ರೆಶಪ್ ಆದ್ವಿ. ಸೊ ಫ್ರೆಶಪ್ ಆದಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ, ಹೇಗಿದ್ರೂ ನಾವು ಉಡುಪಿಗೂ ಮಂಗಳೂರಿಗೂ ಮಧ್ಯದಲ್ಲಿದ್ವಿ. ಸೊ ತುಂಬ ಹತ್ರದಲ್ಲೇ ಕೃಷ್ಣನ ದೇವಸ್ಥಾನ ಇದೆ. ಉಡುಪಿ ಕೃಷ್ಣನ ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ಫೇಮಸ್ಸು. ನಾನು ನನ್ನ ಕಾಲೇಜ್ ಡೇಸಲ್ಲಿ ದೇವಸ್ಥಾನಕ್ಕೆ ಲಾಸ್ಟ್ ಹೋಗಿದ್ದಿದ್ದು. ಅದಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ವಿಸಿಟ್ ಮಾಡೋಣ ಅಂತ ಹೇಳಿ ರೆಡಿ ಆಗಿಬಿಟ್ಟು ಸೀದಾ ದೇವಸ್ಥಾನಕ್ಕೆ ಹೊರಟುಬಿಟ್ವಿ. ನೀವೀಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಉಡುಪಿ ಶ್ರೀ ಕೃಷ್ಣನ ದೇವಸ್ಥಾನದ ಎಂಟ್ರೆನ್ಸು. ಸೊ ಎಂಟ್ರೆನ್ಸಿಂದ ಈ ರೀತಿ ಕಾಣುತ್ತೆ. ಕತ್ಲಾಗಿದ್ದರಿಂದ ನೈಟ್ ನಿಮ್ಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಆದಷ್ಟು ನನ್ನ ಕೈಲಿ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯನೋ ವಿಡಿಯೋನ ಅಷ್ಟು ತೆಗ್ದಿದ್ದೀನಿ. ಬಟ್ ತುಂಬ ಕತ್ತಲೆ ಇದೆ, ನಂಗೆ ಅರ್ಥ ಆಗ್ತಿದೆ, ಬಟ್ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ನನಗೆ ಗಂಡು ಪಾಪು ಹುಟ್ಟಿರೋದ್ರಿಂದ ಅವ್ನು ಹುಟ್ಟಿದ ಮೇಲೆ ಒಂದ್ಸಲ ಕೃಷ್ಣನ ದೇವಸ್ಥಾನಕ್ಕೆ ಒಂದು ವಿಸಿಟ್ ಕೊಡಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಅದು ಈ ರೀತಿ ನಮ್ಮ ವೆಕೇಷನ್ಗೆ ಹೋದಾಗ ದೇವಸ್ಥಾನಕ್ಕೆ ಹೋಗೋ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇರಲಿ, ತೊಂದರೆ ಇಲ್ಲ. ಫೈನಲಿ ದೇವ್ರ ದರ್ಶನ ಮಾಡಿದ್ವಲ್ಲ, ಅದೇ ಮನ್ಸಿಗೆ ಸಮಾಧಾನ.
ದೇವಸ್ಥಾನನ ನಾನು ತುಂಬ ವರ್ಷಗಳಾಗ್ಬಿಟ್ಟಿತ್ತು ನೋಡಿ, ನನಗೂ ನೆನಪೇ ಇರಲಿಲ್ಲ. ತುಂಬ ಚೇಂಜಸ್ ಆಗಿದೆ. ಆದರೆ ಒಂದು ಮನಸ್ಸಿಗೆ ಬೇಜಾರಾಗಿದ್ದೇನಂತಂದರೆ ದೇವಸ್ಥಾನದಲ್ಲಿ ಒಳಗಡೆ ಒಂದು ಅಡುಗೆ ಮಾಡೋ ಜಾಗ ಅಥವಾ ಊಟ ಬಡಿಸೋ ಜಾಗ ಎಲ್ಲ ಅಷ್ಟು ಕ್ಲೀನ್ ಹೈಜೀನ್ ಇರಲಿಲ್ಲ. ಮೇಂಟೆನೆನ್ಸ್ ತುಂಬ ಕಮ್ಮಿ. ಅದೊಂದು ತುಂಬ ಬೇಜಾರಾಯಿತು ನನಗೆ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನೋಡಿ, ಎಂಟ್ರೆನ್ಸ್ನಲ್ಲಿ ಈ ರೀತಿ ಲೈಟಿಂಗ್ಸ್ನ ಮಾಡಿದರು. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ದೇವಸ್ಥಾನಕ್ಕೆ ಹೋಗೋಕ್ಕೆ. ಬಟ್ ಸುಮಾರು ದೂರ ಇದೆ. ದೇವರ ಒಂದು ಗರ್ಭಗುಡಿಗೂ ನಾವೆಲ್ಲಿ ಹೋಗ್ತಾ ಇರೋ ಜಾಗಕ್ಕೂ ಸಿಕ್ಕಾಪಟ್ಟೆ ಡಿಸ್ಟೆನ್ಸ್ ಇದೆ. ನೀವು ಈಗ ನೋಡ್ಬೋದು, ನಿಮಗೆ ಗೊತ್ತಾಗುತ್ತೆ ಸುಮಾರು ದೂರ ಇದೆ. ನಾವಿಲ್ಲಿ ನಡ್ಕೊಂಡೇ ಹೋಗಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಸ್ಥಾನದ ಕಲ್ಯಾಣಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅದರಲ್ಲೂ ರಾತ್ರಿನಲ್ಲಿ ನೋಡೋಕೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಕಲ್ಯಾಣಿ ಪೂರ್ತಿ ಲೈಟಿಂಗ್ಸ್ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಅದನ್ನು ನೋಡೋಕೆ ಎರಡು ಕಣ್ಣೇ ಸಾಲೋದಿಲ್ಲ. ಹಾಗೆ ಹೋಗ್ತಾ ಇಲ್ಲಿ ನಿಮಗೆ ಟಿ ವಿನಲ್ಲಿ ಕಾಣ್ತಾ ಇದೆ ಈ ದೇವಸ್ಥಾನದ ಮುಖ್ಯ ಪ್ರಾಣದೇವರು ಕೃಷ್ಣನ ವಿಗ್ರಹ. ಸೇಮ್ ಇದೇ ಫೋಟೋ ಅದೇನೇ ಇರೋದು. ಆದರೆ ಅಲ್ಲಿ ಡೈರೆಕ್ಟಾಗಿ ಫೋಟೋ ಅಥವಾ ಕ್ಯಾಮ್ರಾನ ಅಲೋ ಮಾಡದೇ ಇರೋದ್ರಿಂದ ನಾನಿಲ್ಲಿ ಫೋಟೋನ ನಿಮಗೆ ಟಿ ವಿನಲ್ಲೇ ತೋರಿಸ್ದೆ. ಸೊ ಇನ್ನೂ ಒಂದಷ್ಟು ದೂರ ನಾವು ಹೀಗೆ ಹೋಗಬೇಕು. ಇದಾದಮೇಲೆ ನಮಗೆ ದರ್ಶನ ಆಗುತ್ತೆ, ಅದಾದಮೇಲೆ ನಾವು ಊಟಕ್ಕೆ ಹೋಗ್ಬೇಕಾಗತ್ತೆ. ಆದರೆ ನಾನು ನಿಮಗೆ ದೇವರ ಒಂದು ಲೈವ್ ವಿಡಿಯೋನ ತೋರ್ಸೋಕ್ಕಾಗೋದಿಲ್ಲ, because ಅಲ್ಲಿ ಅಲೋ ಮಾಡೋದಿಲ್ಲ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೀವು ನನಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದಾಗ ಆಗುತ್ತೆ. ಆ್ಯಂಡ್ ಹಾಗೆ ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಸರ್ಕಲ್ನಲ್ಲಿ ಕೂಡ ಶೇರ್ ಮಾಡಿ. ನಮ್ದು ಈಗಾಗಲೇ ದರ್ಶನ ಆಗಿದೆ. ಈಗ ನಾವು ದೇವ್ರ ಪ್ರಸಾದನ ತಗೊಳಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ದೇವ್ರ ಪ್ರಸಾದನ ಸ್ವಲ್ಪನೂ ಊಟ ಮಾಡದೆ ಹೋಗೋಕೆ ಮನಸ್ಸೇ ಆಗೋದಿಲ್ಲ. ಯಾಕಂತಂದರೆ ಪುಣ್ಯಕ್ಷೇತ್ರಗಳಲ್ಲಿ ಒಂದು ತುತ್ತಾದರೂ ದೇವ್ರ ಪ್ರಸಾದನ ತಿಂದು ಹೋದರೆ ಮನಸ್ಸಿಗೆ ಒಂಥರ ಸಮಾಧಾನ. ನಿಮಗೂ ಹೀಗೆ ಅನಿಸಿದ್ಯಾ? ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬ ಏನು ಕ್ರೌಡ್ ಇಲ್ಲ, ಬಟ್ ಇಷ್ಟು ಜನ ಇದ್ದಾರೆ. ನಾವೀಗ ಪ್ರಸಾದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಪ್ರಸಾದ ಊಟ ಮಾಡಿಕೊಂಡು ನೆಕ್ಸ್ಟು ರೂಮ್ಗೆ ಹೋಗಿ ಮಲ್ಕೊಳ್ಳೋದಷ್ಟೇ, ಬೇರೆ ಇನ್ನೇನಿಲ್ಲ. ಇವತ್ತಿನ ಕಾರ್ಯಕ್ರಮ ಮುಗ್ದಿದೆ. ನಾಳೆಯಿಂದ ಇನ್ನೂ ಟೂ ಡೇಸ್ ಇರ್ತೀವಿ. ಸೊ ಥರ್ಡ್ ಡೇ ನಾವು ಹೊರಡೋದು ಊರಿಗೆ. ಅದರಿಂದ ನನ್ನ ಓಲ್ಡ್ ಟ್ರಿಪ್ ಹೇಗಿದೆ ಅಂತ ಇದು ಒಂದೇ ವಿಡಿಯೋನಲ್ಲಿ ಕವರ್ ಮಾಡೋಕ್ಕಾಗ್ತಾ ಇಲ್ಲ. ನಾನು ಸೆಕೆಂಡ್ ಪಾರ್ಟ್ ಟೂ ಅಂತ ಹೇಳಿ ಇನ್ನೂ ಒಂದು ವಿಡಿಯೋನ ನೆಕ್ಸ್ಟು ಅಪ್ಕಮಿಂಗ್ ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching my video. Bye bye.